ನಮಸ್ಕಾರ karnataka. ರಾಷ್ಟ್ರ ರಾಜಕಾರಣದಲ್ಲಿ ಬಿಜೆಪಿಯ ಟಾರ್ಗೆಟ್ಗೆ ಎದುರಾಳಿಗಳು ಒಂದು ಸಮಯದಲ್ಲಿ ಭಗ್ನವಾಗಿದ್ರು. ಆ ಲಿಸ್ಟ್ನಲ್ಲಿ ತುಂಬ ಒಡೆತಕ್ಕೆ, ಬಿಜೆಪಿಯ ಒಡೆತಕ್ಕೆ ಟಾರ್ಗೆಟ್ ಆಗಿರೋ ವ್ಯಕ್ತಿಗಳಲ್ಲಿ ಮೊದಲನೇ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ aravind kejriwal. ನಮ್ಮ aravind kejriwal ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಸಹ ಆಮ್ ಆದ್ಮಿ ಪಾರ್ಟಿನಲ್ಲಿ ಪ್ರೆಸೆಂಟ್ಲಿ ಸಹ ಆಮ್ ಆದ್ಮಿ ಪಾರ್ಟಿಲಿ ಇದ್ದೀನಿ. I am still there exist in Aam Aadmi Party, but ಯಾವುದೇ ಪೋಸ್ಟಲ್ಲಿ ಇಲ್ಲ. I am still in example Aam Aadmi Party. ಯಾಕೆ ಆಮ್ ಆದ್ಮಿ ಪಾರ್ಟಿ ಈಗ ವಿಚಾರ ಬರ್ತಾ ಇದೆ ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಒಂದು ಕ್ಷುಲ್ಲಕ ಕಾರಣವನ್ನಿಟ್ಕೊಂಡು ಆಡಳಿತಾರೂಢ ಕೇಂದ್ರ ಸರ್ಕಾರ aravind kejrival ಅವರನ್ನ ಟಾರ್ಗೆಟ್ ಮಾಡಿ ಇಡಿ ಮತ್ತೆ ಸಿ ಬಿ ಐನ ಬಳಸಿ ಹೊರಡೆ ಹಾಕಿದ್ದಾರೆ. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಯಾರು ಮಾಡ್ತಪ್ಪ aravind kejrival ಏನ್ ಮಾಡಿದ್ದಾನೆ? ಎಪ್ಪತ್ತೆಂಟು ವರ್ಷದಲ್ಲಿ ಹತ್ತಾರು ಪಾರ್ಟಿ ಬಂದು ಕೋಟ್ಯಾಂತರ ದೇಣಿಗೆ ತಗೊಂಡ್ರು, ಇಂಡೈರೆಕ್ಟ್ ತಗೊಂಡ್ರು, ಇನ್ ಡೈರೆಕ್ಟ್ ತಗೊಂಡ್ರು, ಬ್ಲ್ಯಾಕಲ್ಲಿ ತಗೊಂಡ್ರು, ವೈಟಲ್ಲಿ ತಗೊಂಡ್ರು. ಖುದ್ದು ಬಿಜೆಪಿನೇ ಆರ್ ಸಾವಿರದ ಅರವತ್ತು ಕೋಟಿ ಎಲೆಕ್ಟ್ರಾಲ್ ಬಾಂಡ್ಸ್ ಅನ್ನ ತಗೊಂಡು ತಾನೊಬ್ಬ ಸತ್ಯಹರಿಶ್ಚಂದ್ರ ಅಂತ ಮೆರಿತಾ ಇದೆ. ಅದೊಂದ್ ಕಡೆ ಇಟ್ಟರು ಕೂಡ ಅದನ್ನ ಪ್ರಶ್ನೆ ಮಾಡೋ ಯೋಗ್ಯತೆ ಕೇಂದ್ರ ಮೋದಿ ಸರ್ಕಾರಕ್ಕೆ ಇಲ್ಲ. ಯಾಕಂದ್ರೆ ಖುದ್ದು ಆರ್ ಆರ್ ಸಾವಿರದ ಅರವತ್ತು ಕೋಟಿ ದೇಣಿಗೆನ ಎಲೆಕ್ಟ್ರಾನಿಕ್ ಬಾಂಡ್ಸ್ ಮುಖಾಂತರ ತಗೊಂಡು ಆ ಎಲೆಕ್ಟ್ರಾನಿಕ್ ಬಾಂಡ್ಸ್ ನ ಅಸಂವಿಧಾನಿಕ ಅಂತ, ಅಂದ್ರೆ ಇಲ್ಲಿಗಲ್ ಅಂತ ಹೇಳ್ಬಿಟ್ಟಿದೆ ಸುಪ್ರೀಂ ಕೋರ್ಟ್. ಯಾರು ಪಿಟಿಷನ್ ಹಾಕ್ರೆ ಇವರೆಲ್ಲ ಒಳಗಡೆ ಹೋಗ್ತಾರೆ, ಅದು ಬೇರೆ ವಿಚಾರ. ಇನ್ನು ಹಾಕಿದೆ, ಆದೇಶ ಆಗಿದೆ, ಏನಾಗುತ್ತೆ ನೋಡೋಣ. ಬಟ್ ಈ ಒಂದು ನೂರು ಕೋಟಿ ಹಣವನ್ನ ತಗೊಂಡ್ರು ಅಂತ ಟಾರ್ಗೆಟ್ ಮಾಡಿ aravind kejrival ಮತ್ತೆ ಆ ಟೀಮನ್ನ ಅರೆಸ್ಟ್ ಮಾಡೋದಿದೆಯಲ್ಲ, ತುಂಬಾ ಅದೊಂಥರ I think that's a last game of B J P ಅಂತ ತಪ್ಪಾಗ್ಬಿಡ್ತು. ಬಟ್ ಇದು ಬರೀ ಬಿಜೆಪಿ ಬಿಜೆಪಿಯ ಗೇಮ್ ಅಲ್ಲ. ಇಲ್ಲಿ ನಾವು ಇನ್ವೆಸ್ಟಿಗೇಷನ್ ಮಾಡಿದ್ವಿ. ಯಾಕೆ ಇನ್ವೆಸ್ಟಿಗೇಷನ್ ಮಾಡಿದ್ವಿ, ಯಾಕೆ ವಿಚಾರ ಬರ್ತಾ ಇದೆ ಅಂತಂದ್ರೆ, ಒಂದ್ ಹೇಳ್ತೀವಿ, ಇಲ್ಲಿವರೆಗೂ ಕಳೆದ ಹದಿನೈದವರೆಗೂ ನಾವು aravind kejrival topic ಅನ್ನ ಟಚ್ ಮಾಡಿರ್ಲಿಲ್ಲ. Because we thought ಯಾರೋ ಲೀಗಲ್ ಟೀಮ್ ರೆಡಿ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ ಅಂತ. ಬಟ್ ಎಲ್ಲ ಒಂದ್ ಕಡೆ ಡೌಟ್ ಬಂತು, aravind kejrivalನ ಹೊರಗಡೆ ಇಟ್ಟರಲ್ಲಿ ವಿರೋಧಿಗಳ ಬಿಟ್ಟು ಒಳಗಡೆ ಇರೋರು ಏನಾದ್ರು ಇದೆಯಾ ಅಂತ ನಾವು ತನಿಖೆ ಮಾಡಕ್ ಹೊರಟಾಗ ನಮ್ಗೆ ಆಶ್ಚರ್ಯಕ್ಕೆ ಬಾರದಂತ ಘಟನೆಗಳು ಕಾಣಿಸ್ಕೊಂಡ್ವು. We came to know it's not only opponents, but ಒಳಗಡೆ ಬಿಜೆಪಿ ಆಮ್ ಆದ್ಮಿ ಪಾರ್ಟಿ ಒಳಗಡೆ ಇರೋರೆ aravind kejrival ಮಾಹಿತಿಗಳನ್ನ ಕೊಟ್ಟು, ಆ ಒಳಗಡೆ ಇದ್ದವರು aravind kejrivalನ ಕಳೆದ ಹನ್ನೆರಡು ವರ್ಷಗಳಿಂದ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಫಂಡ್ಸ್ ವಿಚಾರವಾಗಿ. ಯಾಕಂದ್ರೆ ಇನಿಷಿಯಲ್ ಆಗಿ ಆಮ್ ಆದ್ಮಿ ಪಾರ್ಟಿ ಶುರು ಮಾಡಿದಾಗ ಒಂದಷ್ಟು ಜನ ಬೇಸಿಕ್ ಇದಿದ್ರಲ್ಲ, ಅವರುಗಳು ಅರವಿಂದ್ ಕೇಜ್ರಿವಾಲನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಹೊರಗಡೆ ಬಂದಿದೆ. ಅದು ಎಷ್ಟು ಮಟ್ಟಿಗೆ ಅದು ನಿಜ ಸುಳ್ಳು ಅದು ಬೇರೆ ವಿಚಾರ, ಬಟ್ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು. ಅರವಿಂದ್ ಕೇಜ್ರಿವಾಲ ಬ್ಲ್ಯಾಕ್ ಮೇಲ್ ಆಗಿದ್ದರು. ಆಮೇಲೆ ಅವರ ಬೈಕ್ಗೆ ಅವರುಗಳನ್ನ ಯಾರು ತೆಗೆದಾಕ್ತಾ ಇರ್ಲಿಲ್ಲ ಅನ್ನೋದು ನಮ್ಮ ತನಿಖೆಯಿಂದ ಅಥವಾ ನಮ್ಮ ಟೀಮಿನ ತನಿಖೆಯಿಂದ ಗೊತ್ತಾಗಿದೆ. ಆ ಬ್ಲ್ಯಾಕ್ ಮೇಲ್ ಮಾಡಿರೋ ಪಟ್ಟಿಗಳಲ್ಲಿ karnataka ದ ಆಮ್ ಆದ್ಮಿ ಪಾರ್ಟಿಯ ಕೆಲವರು ಕೂಡ ಇದ್ದಾರೆ ಅನ್ನೋದು ಆಶ್ಚರ್ಯವಾಗಿಲ್ಲ, ಅದು ನಿಜ. ಆಮೇಲೆ ಅದು ಹೊರಗಡೆ ಬರುತ್ತೆ ಈಗ. ಅದೊಂದ್ ಕಡೆ ಆದ್ರೆ ಆ ಈ karnataka ದಲ್ಲಿರುವ ಕೆಲವು ಆ ಈ ಬ್ಲ್ಯಾಕ್ ಶೀಪ್ಸ್ ಏನಿದ್ದಾರೆ ಪಾರ್ಟಿ ವಿರೋಧಿ ಅಂತ, I mean ಒಂದು ಮುಖ್ಯವಾದ ಸ್ಥಾನಗಳಲ್ಲಿ ಕೂತ್ಕೊಂಡು ಒಬ್ಬ ಇದ್ದಾನೆ ಪಂಜಾಬಿಂದ ಇಲ್ಲಿಗೆ ಬಂದು ಎಂಟು ವರ್ಷದಿಂದ ಜನರಲ್ ಸೆಕ್ರೆಟರಿ ಆಗಿದ್ದಾನೆ. ಏನ್ you mean to say Aam Aadmi ಪಾರ್ಟಿಗೆ karnataka ದಲ್ಲಿ ಕನ್ನಡಿಗರು ಯಾರು ಇಲ್ವಾ? ಆಮೇಲೆ ಒಬ್ಬನೇ ಜನರಲ್ ಸೆಕ್ರೆಟರಿ ಆಗ್ಬೇಕಾ? ಜೊತೆಯಲ್ಲಿ ಆ ಪೃಥ್ವಿ ರೆಡ್ಡಿ ಅಂತ ಏನಿದ್ದಾನೆ, ಕಳೆದ ಹತ್ತು ವರ್ಷದಿಂದ ಆ ಜಾಗನ ಖಾಲಿ ಮಾಡಿಲ್ಲ ಅವನು. ಆಮೇಲೆ ಎಲೆಕ್ಷನ್ ನಿಂತ್ಕೊಳಲ್ಲ, ಬಟ್ ಬರೀ ಬರೀ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಅನ್ಕೊಂಡು ಆ ಪಾರ್ಟಿನ ಹಾಳು ಮಾಡಿಕೊಂಡು. ಬಟ್ ಇಲ್ಲಿ ಇಲ್ಲಿ ಕಾನ್ಸ್ಪಿರಸಿ ಮತ್ತೆ ಉದ್ದೇಶ ಏನು ಅಂತಂದ್ರೆ ಆ ಪಾರ್ಟಿಗೆ ಬರ್ತಾ ಇರುವಂತ ಫಂಡ್ಸ್ ಏನಿದೆ ಅದನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಕೂತ್ಕೊಂಡಿದೆ ಒಂದು ಆರೋಪ ಸಹ ಇದೆ. ಅದು ಒಂದು ಒಂದು ಮಟ್ಟದಲ್ಲಿ ಈಗ ಸಾಬೀತು ಕೂಡ ಆಗ್ತಾ ಇದೆ. ಅದೊಂದ್ ಕಡೆ ಆದ್ರೆ ಅರವಿಂದ್ ಕೇಜ್ರಿವಾಲನ ಫಿಕ್ಸ್ ಮಾಡೋದ್ರಲ್ಲಿ ವಿರೋಧಿಗಳು ಎಷ್ಟು ಕಾಯ್ತಾ ಇದ್ರು, ಪಾರ್ಟಿ ಒಳಗಡೆನೂ ಸಹ ಕೆಲವು ಬ್ಲ್ಯಾಕ್ ಶೀಪ್ಸು ಆ ಮಾಹಿತಿಗಳನ್ನ ಕೊಟ್ಟು ಅವ್ರನ್ನ ಫಿಕ್ಸ್ ಮಾಡೋದನ್ನ ನಮ್ಮ ತನಿಖೆಯಿಂದ ಬಹಿರಂಗವಾಗಿದೆ. ಏನೇ ಸ್ನೇಹಿತರೆ, ಇದೆಲ್ಲ ನಮ್ಮ ಇದೆಲ್ಲ ನಮ್ಮ ಟೀಮಿನ ಇನ್ವೆಸ್ಟಿಗೇಷನ್ ಆದ್ರೆ ಎರಡನೇದೇನು ಅಂತಂದ್ರೆ ಆ ಅವರ್ ಟೀಮ್, ನನ್ನ ಸಿಂಡಿಕೇಟು ಅರವಿಂದ್ ಕೇಜ್ರಿವಾಲನ ಇನ್ನು ಹದಿನೈದು ದಿವಸದಲ್ಲಿ ಹೊರಗಡೆ ಹೊರಗಡೆ ಕರ್ಕೊಂಡ್ಬರ್ತೀವಿ. Let it be anything, okay. ನಮ್ಮ ಪ್ರಯತ್ನ ಇನ್ನು ಹದಿನೈದು ದಿವಸದಲ್ಲಿ ಅರವಿಂದ್ ಕೇಜ್ರಿವಾಲ ಹೊರಗಡೆ ಬರಬೇಕು. ಕಾರಣ ಆಗಲೇ ಬೇಜಾನಿದೆ. ಕಾರಣ ಯಾಕೆ ಅಂತಂದ್ರೆ ಇರೋ ರಾಜಕೀಯದಲ್ಲಿ ಆ ಏನೋ ಒಂದಷ್ಟು ಬದಲಾವಣೆಗಳನ್ನ ಡೆಲ್ಲಿನಲ್ಲಿ ಮಾಡಿದಂತ ಮಹನೀಯ ಅವನಂತ ಹೇಳುಗೋಗುತ್ತೆ. ತಪ್ಪು, ಸಣ್ಣ ಪುಟ್ಟ ತಪ್ಪು ಇದೆಯಲ್ಲ ಅಂತ ಹೇಳ್ತಾ ಇಲ್ಲ. ಒಂದ್ ರೀತಿ aravind kejriwal ಒಂಥರ ಡಿಕ್ಟೇಟರ್ ಇದ್ದಂಗೆ, ಆ ಪಾರ್ಟಿನ ಬಿಟ್ಟ ನೋಡಿ, ಇಷ್ಟು ದಿನ ಅದು ಕೂಡ ಪಾರ್ಟಿ ರಿಸೈನ್ ಮಾಡ್ಲಿಲ್ಲ. ಕಾರಣ ಏನಕ್ಕೆ ಅಂತಂದ್ರೆ ಪಾರ್ಟಿನ ಹಾಳು ಮಾಡ್ಬಿಡ್ತಾರಂತ. ಬಟ್ ಆತನ ಆ ಪಾರ್ಟಿನ ಹಾಳು ಮಾಡಬಾರ್ದು ಅಂತ ಅದು ರಿಸೈನ್ ಮಾಡಿಲ್ಲ. ಬಟ್ ಆತನನ್ನೇ ಪಾರ್ಟಿ ಒಳಗಡೆ ಇದ್ಕೊಂಡು ಹಾಳು ಮಾಡಿರುವಂತ ಕೆಲವು ಕೆಲವು ಬ್ಲ್ಯಾಕ್ ಶಿಪ್ಸ್ karnataka ದಲ್ಲೂ ಇದ್ದಾರೆ. ಇದು ನಮ್ಮ ತನಿಖೆಯಿಂದ ಮುಂದೆ ಬಂದಿದೆ. ಬಟ್ ಅಲ್ಟಿಮೇಟ್ಲಿ aravind kejriwal ಹೊರಗಡೆ ಬರಲಿ. karnataka ದಲ್ಲಿ ಒಂದು ಐದು ಜನ ಇದ್ದಾರೆ, ಇವರುಗಳು ಸಾವಿರಾರು ಕೋಟಿ ನೂರಾರು ಕೋಟಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಹ ಇದೆ. ಇದನ್ನ ಇಡೀ ಮತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಮತ್ತೆ ಸಿ ಬಿ ಐಗೆ ಕೊಟ್ಟಿದ್ದೀವಿ. ಮೊದಲ ಆದ್ಯತೆ ಈ ತನಿಖೆ ಅದ್ರ ಪಾಡಿಗೆ ಅದು ಇಡಿ ಮತ್ತೆ ಸಿ ಬಿ ಐ ಮಾಡ್ತಾ ಇದೆ. We have provided the documents also, we have filed a complaint also officially with E D and C B I. ಅದೊಂದ್ ಕಡೆ ಆದ್ರೆ ಅರವಿಂದ್ ಕೇಜ್ರಿವಾಲನ ಬಿಡಿಸಬೇಕಾಗಿದೆ. ನಾವು ನಮ್ಮ ಸಿಂಡಿಕೇಟು, ನಮ್ಮ ಜಗದೀಶ್ ಸಿಂಡಿಕೇಟ್ ಏನಿದೆ ಅಡ್ವೊಕೇಟ್ಸು, ನಾವು ಅರವಿಂದ್ ಕೇಜ್ರಿವಾಲ್ನ ಬಿಡಿಸ್ತೀವಿ. This we want to proudly say yes, we are working on that. ನಮ್ಗೆ ಯಾರು ಹೇಳಿಲ್ಲ, but still we are responsible to get him out and we will get him out. ನಾವು ಕೈ ಇಟ್ರೆ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬಂದೇ ಬರ್ತಾನೆ. ಅದಕ್ಕೆ ಏನ್ ಬೇಕೋ ನಮ್ಮ ತಯಾರಿ ನಡೀತಾ ಇದೆ. We are working it. Okay, ಪರವಾಗಿಲ್ಲ. ವಕಾಲತ್ ಹಾಕಿ ಯಾರು ಮಾಡ್ತಾ ಅದು ಬೇರೆ ವಿಚಾರ. ವಕಾಲತ್ತು ಆದಾಯಿಂದ ಆಚೆ ಬರಂಗಿದ್ರೆ ಯಾವಾಗ ಬರ್ಬೇಕಾಗಿತ್ತು, ಅದು ಬೇರೆ ವಿಚಾರ. ಅದಲ್ಲ, we are having our own we are our we are having our own ಏನೋ setup. We will bring him out. ಕಾನೂನು ರೀತಿಯಲ್ಲಿ ಅರವಿಂದ್ ಕೇಜ್ರಿವಾಲನ ರಿಲೀಸ್ ಮಾಡಿಸ್ತೀವಿ. This is my first open ಡಿಕ್ಲರೇಷನ್ ಅವನ್ನ ಕರ್ಕೊಂಡು ಬರ್ತೀವಿ ಆಚೆ ಕಡೆ. ಆಮೇಲೆ karnatakaದಲ್ಲಿ ಈ ಒಂದಷ್ಟು ಬ್ಲ್ಯಾಕ್ ಶೀಪ್ಗಳು, ಗಲೀಜುಗಳು ಅಲ್ಲಿ ಕೂತ್ಕೊಂಡು ಅದು ತಿನ್ಕೊಂಡು ಏಸಿಗೆ ಮಾಡಿಕೊಂಡು ದುರುಪಯೋಗ ಮಾಡ್ಕೊಂಡವೆ, ಅವನೆತ್ತಿ ಅವನೆತ್ತಿ ಜೈಲಿಗೆ ಹಾಕ್ಸ್ತೀವಿ. Second, third thing, we will take over Aam Aadmi Party. I will take over Aam Aadmi Party. ಯಾರು ಬಂದರೂ ಇದನ್ನು ನಿಲ್ಸೋಕ್ಕಾಗಲ್ಲ. ಯಾಕೆ ಅಂತಂದರೆ ಒಳಗಡೆ ಇರೋನ ಹೊರಗಡೆ ಕರ್ಕೊಂಬತ್ತೀನಿ ನಾನು. ಆಮೇಲೆ ಆಮ್ ಆದ್ಮಿ ಪಾರ್ಟಿನ ಟೇಕ್ ಓವರ್ ಮಾಡ್ತೀನಿ. We will lead Karnataka Aam Aadmi Party. So ತಾವೆಲ್ಲ ಕೇಳ್ತಾ ಇದ್ರಲ್ಲ ಸಿ ಎಮ್ ಹೆಂಗಾಗ್ತಿ ಅಂತ, ಹಂಡ್ರೆಡ್ ಪರ್ಸೆಂಟ್. ಆಮೇಲೆ Congress ಜೊತೆ ಒಡನಾಟ ಇಟ್ಕೊಳ್ತೀವಿ, ಅದು ಹೇಳ್ತೀವಿ. ನಾನು ಬಂದರೆ if I come into power, I will keep a good relationship with Congress. ಯಾಕಂದರೆ ಒಬ್ಬರು ಏನೂ ಮಾಡೋಕ್ಕಾಗಲ್ಲ, ಅದು ನನಗೆ ಗೊತ್ತಿದೆ. ನಾನು ಎಷ್ಟೇ ಪ್ರಬಲವಾಗಿರ್ಬೋದು, ಸಪೋರ್ಟ್ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಒಪ್ಕೊಳ್ಳೇಬೇಕಾಗಿದೆ. ಇವತ್ತಿನ ಮಟ್ಟದಲ್ಲಿ we need support. We will replace political game in Karnataka. Arvind Kejriwal ಅವರ ರಿಸೈನ್ ಮಾಡಿಸ್ತೀನಿ. ಇಲ್ಲಿರುವಂಥ ಒಂದಷ್ಟು ಕುರಿಗಳನ್ನ ಹೊರಡೆ ಹಾಕ್ಸ್ತೀನಿ. ಕೊಬ್ಬು ತಿಂದಿದೆ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಪ್ರಿಪ್ರೇಷನ್ ಆಪರೇಷನ್ಸ್ ಎಲ್ಲ ಮುಗಿದೋಗಿದೆ. ಐ ಒಂದು ಆರು ಜನ ಇದ್ದಾರೆ, ಆರು ಜನನ ಇ ಡಿ ಮತ್ತು ಸಿ ಬಿ ಐಗೆ ದಾಖಲೆ ಇದೆ, ನಾನು ಹೇಳ್ತಾ ಇಲ್ಲ. ಒಂದು ಅವನನ್ನು ರಿಲೀಸ್ ಮಾಡಿಸ್ತೀವಿ ಒಂದು ಹದಿನೈದು ದಿವಸದಲ್ಲಿ. ನಮ್ಮ ಸಿಂಡಿಕೇಟ್ ವರ್ಕ್ ಮಾಡ್ತಾ ಇದೆ already. Last fifteen days we are working. So ಇದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಆ್ಯಂಡ್ ಅರವಿಂದ್ ಕೇಜ್ರಿವಾಲ್ನ ಹೊರಗಡೆ ಹಾಕ್ಸೋದ್ರಲ್ಲಿ ಅವನು ಒಂಥರ ಡಿಕ್ಟೇಟ್ರೆ, ಒಂಥರ ದಡ್ಡ, ಒಂಥರ ಮೊಂಡು, ಹೇಳಿ ಮಾತು ಕೇಳಲ್ಲ, ಪಾರ್ಟಿ ಅನ್ಕೊಂತಾನೆ. ಪಾರ್ಟಿನಲ್ಲಿರೋರೆ ಗುಮ್ಮಿರೋದು ಇವಾಗ. ಅವ್ನು ಯಾರೋ ಒಂದಷ್ಟು ಜನ ಬಿ ಜೆ ಪಿಗೆ ಬರೋಲ್ಲ, ಅದೇ ಥರನೇ ಇಲ್ಲಿ ಹಾಕೊಂಡು ಗುಮ್ಮಿದ್ದಾರೆ. ಇಲ್ಲಿ ಗುಮ್ಮೋದಂದೇ ಅಲ್ಲ, ಸ್ವಾಹ ಸ ನೂರಾರು ಕೋಟಿ ತಿಂದಿದ್ದಾರೆ, ಅವನನ್ನು ಬಲಿ ಕೊಟ್ಟಿದ್ದಾರೆ, ಅವನ್ನೇ ಫಿಕ್ಸ್ ಮಾಡಿದ್ದಾರೆ. karnatakaದಲ್ಲಿ ಕೂತ್ಕೊಂಡು ಪೊಲಿಟಿಕಲ್ ಆಟ ಆಡ್ತಾರೆ. ಈ ಒಂದು ಐದು ಜನ, ಐದಾರು ಜನ ಅವರೇ, ಅವ್ರನ್ನ ಸಿ ಬಿ ಐ ಮತ್ತು ಇ ಡಿಗೆ ಹಾಕೊಟ್ಟಿದ್ದೀನಿ. ಆಲ್ರೆಡಿ ಸಿ ಬಿ ಐಗೆ ಮತ್ತು ಇ ಡಿಗೆ ಆಲ್ರೆಡಿ ದಾಖಲೆ ಸಮೇತ ನಾವು ಕೊಟ್ಟಿದ್ದೀವಿ. ನೂರ ಎಂಬತ್ತು ಕೋಟಿ ಟ್ರಾನ್ಸ್ಫರ್ ಆಗಿರೋ ಒಂದೇ ಒಂದು ದಾಖಲೆ ಇದೆ. ನೂರ ಎಂಬತ್ತು ಕೋಟಿ ಟ್ರಾನ್ಸ್ಫರ್ ಆಗುತ್ತೆ ಒಬ್ಬ ಡಾಕ್ಟ್ರಿಂದ. ಆ್ಯಂಡ್ ಫಾರ್ ನಾವು ಅವನ್ನ ಹುಡುಕಿದಾಗ ಅವನು ಹವಾಲಾ ಏಜೆಂಟ್ ಆಗಿರ್ತಾನೆ. ಈ ಹಣ ಎಲ್ಲಿಂದ ಬಂತು ಅಂತ ಒಂದು ಐದು ಜನ ಓಡಾಕ್ಸಿನಲ್ಲ, ಅವ್ರಿಗೆ ಗೊತ್ತಿದೆ karnatakaದವ್ರಿಗೆ. ಅವ್ರನ್ನ ಸಿ ಬಿ ಐ ಮತ್ತು ಇ ಡಿ ಎತ್ತಾಕೊಂಡು ಹೋಗ್ತಾರೆ. ಅವ್ರು ಎಷ್ಟೇ ಪ್ರಬಲವಾಗಿರೋ ಅವ್ರನ್ನ ಎತ್ತಾಕೊಂಡು ಹೋಗ್ತಾರೆ. Then Aam Aadmi Party karnatakaವನ್ನ ಸ್ವಚ್ಛ ಮಾಡಿ we are going to take over with the permission of Arvind Kejriwal. ಕಾರಣ ಯಾಕೆ ಅಂತಂದರೆ ಆಮ್ ಆದ್ಮಿ ಪಾರ್ಟಿಗೆ ಒಂದು ಶಕ್ತಿ ತುಂಬಬೇಕಾಗಿದೆ. ಆಮೇಲೆ ಒಂದು ರೀತಿಯಲ್ಲಿ ನಮ್ಮ ಮೈಂಡ್ ಸೆಟ್ಗೆ ಅಡ್ಜಸ್ಟ್ಮೆಂಟ್ ಆಗುವಂಥ ಪಾರ್ಟಿ. ಓಕೆ, ಸೊ ಇದನ್ನು karnatakaದ ಮುಂದೆ ಹೇಳ್ತಾ ಇದ್ದೀವಿ. Okay, we will do it and we will bring. ಅವನನ್ನು ಫಸ್ಟ್ ಈ ರೀತಿ ರಿಲೀಸ್ ಮಾಡಿಸ್ತೀನಿ. ಯಾಕಂದರೆ ನಾನು ನನ್ನ ಪವರ್ನ ಪ್ರೂವ್ ಮಾಡಬೇಕಾಗಿದೆ. ಅವನು ರಿಲೀಸ್ ಮಾಡಿಸಿದ್ರೆ ನಮ್ಮ ಋಣದಲ್ಲಿ ಅವನು ಇರ್ತಾನೆ. ಓಕೆ, ಸೊ ಇಲ್ಲಿ karnatakaದಲ್ಲಿ ಏನೂ ಮಾಡ್ತಾ ಇಲ್ಲ, ಬರೀ ಸ್ವಾಹ ಮಾಡ್ತಾವ್ರೆ. ಆ ಕುರಿಗಳನ್ನ, ಬ್ಲ್ಯಾಕ್ ಕುರಿಗಳನ್ನ ಎತ್ತಿ ಹೊರಗಡೆ ಹಾಕ್ಸಿ ನಾನು ಟೇಕ್ ಓವರ್ ಮಾಡ್ತೀನಿ. ಇದು ಓಪನ್ ಆಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಏನೇನು ಕಿಸ್ಕೊಂತೀರೋ ಕಿಸ್ಕೊಳ್ಳಿ. ಓಕೆ, ಅವ್ನು ರಿಲೀಸು ಮಾಡಿಸ್ತೀನಿ, karnatakaದಲ್ಲಿ ಟೇಕ್ ಓವರು ಮಾಡ್ತೀವಿ ನಮ್ಮ ಸಿಂಡಿಕೇಟು.
Thank you, ನಿಮ್ಮೆಲ್ಲರಿಗೂ ಶುಭಾಶಯಗಳು. Thanks a lot. Very shortly you all see, ನೀವೆಲ್ಲರೂ ಅರವಿಂದ್ ಕೇಜ್ರಿವಾಲನ್ನ ಫ್ರೀಯಾಗಿ ಹೊರಗಡೆ ಬಂದು ಅವನು ಸಿ ಎಂ ಆಗಿ ಕೆಲಸ ಮಾಡೋದನ್ನ ನೀವೆಲ್ಲ ನೋಡ್ತೀರಾ. ನಾನು ನೋಡಿಸ್ತೀನಿ. That is my job. Thanks a lot Karnataka. This is a this is this is the story ಅಲ್ಲ, ಫ್ಯಾಕ್ಟ್. Love you all.